ಆತ್ಮೀಯ ಬಂಧುಗಳೇ, Mahadani Prerane YouTube ಚಾನಲ್ಗೆ ಸ್ವಾಗತ ತಮಗೆ. ಈ ಜಗದೊಳಗೆ ದುಡ್ಡು ಇದ್ದವ ದೊಡ್ಡವನಲ್ಲ, ರೊಟ್ಟಿ ಆಸ್ತಿ ಪಾಸ್ತಿ ಬಂಗಲೆ ಇದ್ದವರು ದೊಡ್ಡವನಲ್ಲ, ತನ್ನಲ್ಲಿ ಇದ್ದಿದ್ದನ್ನು ಹಂಚಿಕೊಂಡು ತಿಂದವರು ದೊಡ್ಡವರು. ಕಷ್ಟದಲ್ಲಿ ಕಣ್ಣೀರು ಒರೆಸಿ ಸಾಂತ್ವನ ಹೇಳಿದವರು ದೊಡ್ಡವರು. ಪ್ರೀತಿ ವಿಶ್ವಾಸದಿಂದ ಜೊತೆ ಇದ್ದವ ದೊಡ್ಡವ, ಅವನೇ ಹೃದಯ ಶ್ರೀಮಂತಿಕೆಯವನು. ನಾವು ಸ್ನೇಹ ಮಾಡಬೇಕಿರುವುದು ವ್ಯಕ್ತಿಯ ಜೊತೆಗಲ್ಲ, ವ್ಯಕ್ತಿತ್ವದ ಜೊತೆಗೆ. ಯಾವ ದೀಪವನ್ನು ನಾವು ಗಾಳಿಗೆ ನಂದಬಾರದು ಎಂದು ಕಾಪಾಡಿಕೊಳ್ಳುತ್ತೇವೆಯೋ ಅದೇ ದೀಪ ಕೆಲವೊಮ್ಮೆ ನಮ್ಮ ಕೈಯನ್ನು ಸುಡುತ್ತದೆ. ಯಾರಿಗಾಗಿ ನಾವು ನಮ್ಮ ಅಮೂಲ್ಯವಾದ ಸಮಯವನ್ನು ನೀಡುತ್ತೇವೆಯೋ ಅವರೇ ಕೆಲವೊಮ್ಮೆ ನಮ್ಮನ್ನು ತಿರಸ್ಕಾರ ಮಾಡುತ್ತಾರೆ. ನಮ್ಮ ಬಳಿ ಏನಿದೆ ಏನಿಲ್ಲ ಅನ್ನುವುದಕ್ಕಿಂತ ನೆಮ್ಮದಿ ಇದೆಯಾ ಎಂದು ಯೋಚಿಸುವುದು ಉತ್ತಮ. ಕಾಲು ಎಳೆಯುವವರು ಮುಂದೆ ಧೈರ್ಯದಿಂದ, ಆಡಿಕೊಳ್ಳುವವರ ಮುಂದೆ ಅದ್ಧೂರಿಯಿಂದ, ವೈರಿಗಳ ಮುಂದೆ ತಲೆ ಎತ್ತಿ ಬಾಳು, ಪ್ರೀತಿಸುವವರ ಮುಂದೆ ತಲೆ ತಗ್ಗಿಸಿ ಬಾಳು. ಪ್ರಾಮಾಣಿಕತೆ ನಮ್ಮಲ್ಲಿರಬೇಕಾದ ಬಹುಮುಖ್ಯ ಗುಣ. ಇದುವೇ ನಮ್ಮನ್ನು ಕಾಪಾಡುವ ಅಮೂಲ್ಯ ಶಕ್ತಿ. ಮೇಲ್ನೋಟಕ್ಕೆ ಇದರಿಂದ ಏನೂ ಲಾಭವಿಲ್ಲದೆ ಇದ್ದರೂ ಕೊನೆಗೆ ಗೆಲ್ಲುವುದು ಇದೇ ಶಕ್ತಿ. ಇದು ಮಾಡುವ ಕೆಲಸದಲ್ಲಿ ಆಗಿರಬಹುದು, ನಿಭಾಯಿಸುವ ಸಂಬಂಧಗಳಲ್ಲಿ ಆಗಿರಬಹುದು. ಪ್ರಾಮಾಣಿಕತೆ ಇಲ್ಲವಾದಲ್ಲಿ ನಂಬಿಕೆಯ ಲೋಪವಾಗಿ ಸಂಬಂಧಗಳು ಅರ್ಥ ಕಳೆದುಕೊಳ್ಳಬಹುದು. ನಾವು ಅಕ್ಷರವಾಗಿಯೇ ಉಳಿದು ಬಿಟ್ಟರೆ ಎಂದಿಗೂ ಒಂಟಿಯೇ. ಇತರ ಅಕ್ಷರಗಳ ಜೊತೆ ಬೆರೆತರೆ ಪದಗಳಾಗುವೆವು, ಪದಗಳ ಜೊತೆ ಸೇರಿದರೆ ಕತೆಯೂ ಆಗಬಲ್ಲೆವು. ಜೀವನವು ಮುಷ್ಟಿಯಲ್ಲಿ ಹಿಡಿದುಕೊಂಡ ಮರಳಿನಂತೆ ಜಾರುತ್ತಾ ಹೋಗುತ್ತದೆ. ಪ್ರತಿ ಕ್ಷಣದಲ್ಲಿ ದೂರುಗಳಿರಬಹುದು, ಆದರೂ ನಗುತ್ತಾ ಇರಿ. ಏಕೆಂದರೆ ನಿಮ್ಮ ಜೀವನ ಹೇಗೇ ಇದ್ದರೂ ಸಿಗುವುದು ಒಮ್ಮೆ ಮಾತ್ರ. ಕಲ್ಲು ಸುತ್ತಿಗೆಯ ಕೊನೆ ಹೊಡೆತಕ್ಕೆ ತುಂಡಾದರೆ ಅಲ್ಲಿಯವರೆಗೆ ಹೊಡೆದಿದ್ದು ವ್ಯರ್ಥ ಎಂದಲ್ಲ. ಯಶಸ್ಸು ಎನ್ನುವುದು ನೀವು ನಿರಂತರವಾಗಿ ಪರಿಶ್ರಮದಿಂದ ಮಾಡುವ ಪ್ರಯತ್ನದ ಒಟ್ಟು ಫಲ. ನಿಮ್ಮ ಕಾಯಕವನ್ನು ಮಾಡುತ್ತಿರಬೇಕು, ಫಲ ಸಿಕ್ಕೇ ಸಿಗುತ್ತದೆ.
ಸ್ನೇಹಿತರೆ, ಮನಸ್ಸಿನಲ್ಲಿ ಚಿಂತೆಗಳ ಟ್ರಾಫಿಕ್ ಎಷ್ಟು ಕಡಿಮೆ ಇರುತ್ತದೋ ಜೀವನದ ಪಯಣ ಅಷ್ಟೇ ಸುಲಭವಾಗಿರುತ್ತದೆ. ಚಿಂತೆ ಬೇಡ, ಚಿಂತನೆ ಇರಲಿ. ಬೇರೆಯವರ ಬಗ್ಗೆ ನಾವು ಹೊಟ್ಟೆ ಕಿಚ್ಚು ಪಡುವುದರಿಂದ ಅವರಿಗೆ ಯಾವುದೇ ಕೆಡುಕಾಗಲಾರದು. ಬದಲಿಗೆ ನಮ್ಮ ಸುಖ, ಶಾಂತಿ, ನೆಮ್ಮದಿ ದೂರವಾಗುತ್ತದೆ ಅಷ್ಟೇ. ಸಂಬಂಧಗಳ ಮಹತ್ವವನ್ನು ಸರಿಯಾದ ಸಮಯದಲ್ಲೇ ಅರಿತುಕೊಳ್ಳಿ. ಒಣ ಮರಕ್ಕೆ ನೀರುಣಿಸಿ ಹಸಿರನ್ನು ಕಾಣುವ ಪ್ರಯತ್ನ ಮಾಡಿದರೆ ಯಾವುದೇ ಪ್ರಯೋಜನವಾಗಲಾರದು. ಕಾಲ ಮಿಂಚದಿರಲಿ. ನಾವು ಎಂದಿಗೂ ಇಲ್ಲದ ಕಾರಣಗಳಿಗಾಗಿ ಕೆಲವರು ನಮ್ಮನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಕೆಲವರು ನಮಗೆ ತಿಳಿದಿಲ್ಲದ ಕಾರಣಗಳಿಗಾಗಿ ನಮ್ಮನ್ನು ತಪ್ಪಾಗಿ ಅರ್ಥೈಸಿಕೊಳ್ಳುತ್ತಾರೆ. ಸಹನೆ ಶರಣಾಗತಿ ಅಲ್ಲ, ಕರುಣೆ ಬಲಹೀನತೆ ಅಲ್ಲ. ಅರಮನೆ ಸಿಕ್ಕಿತು ಎಂದು ನೆರಳು ಕೊಟ್ಟ ಗುಡಿಸಲಿಗೆ ಬೆಂಕಿ ಹಚ್ಚಬೇಡ. ಮತ್ತೊಬ್ಬ ವ್ಯಕ್ತಿಯ ಪ್ರೀತಿ ಸಿಕ್ಕಿತು ಎಂದು ಪ್ರೀತಿಸಿದ ವ್ಯಕ್ತಿಯ ಪ್ರೀತಿಯ ಕೈ ಬಿಡಬೇಡ. ಯಾಕೆಂದರೆ ಮುಂದೊಂದು ದಿನ ನಿನ್ನ ಜೀವನದ ಪೂರ್ತಿಯಾಗಿ ಕಣ್ಣಲ್ಲಿ ಕಣ್ಣೀರಿನ ಕೋಡಿ ಹರಿಯುವುದು ಎಚ್ಚರ. ಒಂದು ಸುಳ್ಳಿನಿಂದ ಕಳೆದು ಹೋದ ನಂಬಿಕೆ ಸಾವಿರ ನಿಜ ಹೇಳಿದರೂ ಬರುವುದಿಲ್ಲ. ಎಲ್ಲ ಅವಕಾಶಗಳು ನಿನ್ನನ್ನು ಸರಿಯಾದ ದಾರಿಗೆ ಕರೆದೊಯ್ಯುವುದಿಲ್ಲ. ಹಾಗಾಗಿ ಅವಕಾಶಗಳನ್ನು ಆಯ್ದುಕೊಳ್ಳುವಾಗ ಯೋಚಿಸಿ ನಿರ್ಧರಿಸು, ತಡವಾದರೂ ಚಿಂತೆ ಇಲ್ಲ. ಈಗಿನ ಕಾಲದಲ್ಲಿ ಮಾತು ಕಲಿತವರೇ ಒಳ್ಳೆಯವರು, ಮೌನವಾಗಿರುವವರೇ ಕೆಟ್ಟವರು. ನಮ್ಮವರು ಅಂತ ಅಂದುಕೊಂಡವರೆಲ್ಲ ನಮ್ಮ ಜೊತೆ ಯಾವಾಗಲೂ ಒಂದೇ ಥರ ಇರ್ತಾರೆ ಅನ್ನೋದು ನಮ್ಮ ತಪ್ಪು ಕಲ್ಪನೆ. ಈ ಪ್ರಪಂಚದಲ್ಲಿ ಎಲ್ಲದಕ್ಕಿಂತ ವೇಗವಾಗಿ ಬದಲಾಗುವುದು ಮನುಷ್ಯನ ಮನಸ್ಸು, ಆಲೋಚನೆ ಮಾತ್ರ. ಜಾರುವ ಕಣ್ಣೀರಿನ ಹನಿಯು ಭಾರವಿಲ್ಲದಿರಬಹುದು, ಆದರೆ ಅದರಲ್ಲಿ ಅಡಗಿರುವ ನೋವು ಸಾಕಷ್ಟು ಭಾರವಿರುತ್ತದೆ. ನೀರಿನಿಂದ ಕಲಿಯಬೇಕಾದ ಎರಡು ಅಂಶಗಳು ಏನೆಂದರೆ, ಸಂದರ್ಭಕ್ಕೆ ಅನುಗುಣವಾಗಿ ಒಗ್ಗಿಕೊಳ್ಳುವುದು, ಇನ್ನೊಂದು ನಮ್ಮ ದಾರಿ ನಾವೇ ಕಂಡುಕೊಳ್ಳುವುದು.
ಹಣೆ ಬರಹ ಕಷ್ಟಪಟ್ಟು ದುಡಿಯುವುದರಿಂದ ಬದಲಾಗುತ್ತದೆ ಹೊರತು ಕೂತ್ಕೊಂಡು ಯೋಚನೆ ಮಾಡುವುದರಿಂದ ಅಲ್ಲ. ಕಷ್ಟ ಬಂದಾಗ ಪ್ರಾಮಾಣಿಕತೆ ಬಿಡಬೇಡಿ, ಹಣ ಬಂದಾಗ ಸರಳತೆ ಬಿಡಬೇಡಿ, ಅಧಿಕಾರ ಸಿಕ್ಕಾಗ ವಿನಯ ಬಿಡಬೇಡಿ, ಕೋಪ ಬಂದಾಗ ಶಾಂತಿಯನ್ನು ಬಿಡಬೇಡಿ. ಇದುವೇ ಜೀವನದ ನಿರ್ವಹಣೆ. ತಿಳಿದು ಬದುಕು. ಬಡತನ ಶಾಶ್ವತವಲ್ಲ, ಸಿರಿತನ ಶಾಶ್ವತವಲ್ಲ, ನಿನ್ನಲ್ಲಿರುವಂತಹ ಮಾನವೀಯತೆಯ ಗುಣಗಳೇ ಶಾಶ್ವತ. ನಿನ್ನವರಿದ್ದಾರೆ ಎಂದು ಬದುಕುವುದಕ್ಕಿಂತ ನಿನ್ನ ದುಡಿಮೆಯನ್ನು ನಂಬಿ ಬದುಕುವುದು ಉತ್ತಮ. ಜೀವನದ ಸತ್ಯ ಏನೆಂದರೆ, ರೋಗ ಬಂದರೆ ಹೆದರಬೇಡಿ, ಸಮಯವಾದರೆ ಮಾತ್ರ ಮರಣ ಸಂಭವಿಸೋದು. ರೋಗ ಇಲ್ಲವೆಂದು ಸಂತೋಷ ಪಡಬೇಡಿ, ಮರಣಕ್ಕೆ ರೋಗದ ಅವಶ್ಯಕತೆಯೇ ಇಲ್ಲ. ಪರರ ಒಲೆಯ ಕಾವಿನಲ್ಲಿ ನಿನ್ನ ಬೇಳೆ ಬೇಯಿಸಿಕೊಳ್ಳದಿರು, ನಿನ್ನದೇ ಒಲೆ ಹೊತ್ತಿಸಿ ಬೇಯಿಸಿ ನೋಡು, ಅದರೊಳಗಿನ ಸವಿರುಚಿಯೇ ಅದ್ಭುತ. ಹೊಸಬರ ಆಗಮನ ಹೊಸತನ ಹುಡುಕುವಷ್ಟರಲ್ಲೇ ಇರಲಿ, ಹಳೆಯವರನ್ನೆಲ್ಲ ಮರೆಯುವಷ್ಟಿದ್ದರೆ ಕೊನೆಗೆ ಹೊಸತು ಹಳೆತು ಎರಡೂ ಉಳಿಯುವುದಿಲ್ಲ. ಬದುಕಿನಲ್ಲಿ ಕೆಲವು ಬಾರಿ ಪರಿಸ್ಥಿತಿಯನ್ನು ಬದಲಾಯಿಸುವುದಕ್ಕಿಂತ ಮನಸ್ಥಿತಿಯನ್ನು ಬದಲಾಯಿಸುವುದು ಉತ್ತಮ. ಸ್ನೇಹಿತರೆ, ಈ ಹಿತನುಡಿಗಳು ಎಷ್ಟು ಸುಂದರವಾಗಿತ್ತು ಅಲ್ಲವೇ? ಇದರಲ್ಲಿ ನಿಮಗೆ ಯಾವುದು ಇಷ್ಟವಾಯಿತು ಕಾಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ಇಂತಹ ವಿಚಾರಗಳೊಂದಿಗೆ ಭೇಟಿಯಾಗೋಣ.